ನಮಸ್ತೆ. ನನ್ನ ಕನ್ನಡ ಸರ್ಕಾರಿ ಶಾಲೆಯ ಶಿಕ್ಷಕರಿಗೆ ನಮಸ್ಕರಿಸುತ್ತಾ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕನ್ನಡ ಸರ್ಕಾರಿ ಶಾಲೆಗಳಲ್ಲಿ ಪ್ರಕೃತಿ ಉಳಿವಿಗಾಗಿ ಗಿಡ ನೆಡೆಸುವ ಅಭಿಯಾನವನ್ನು ಜೂನ್ ಜುಲೈ 2025ರಲ್ಲಿ ಪ್ರಾರಂಭ ಮಾಡಲಾಗಿದೆ. ಬಂಧುಗಳೇ, ಶಾಲೆಯ ಆವರಣದಲ್ಲಿ ಗಿಡ ನೆಡೆಸುವುದಕ್ಕೆ ಕರೆ ಮಾಡಿ ತಿಳಿಸಿ. ಧನ್ಯವಾದಗಳು. ನಮಸ್ತೆ ವೀಕ್ಷಕರೇ, ಇಂದು ಪ್ರಕೃತಿಯನ್ನು ಹೆಚ್ಚಿಸುವ ಸಲುವಾಗಿ ಪ್ರತಿ ವರ್ಷವೂ ಕೂಡ ಕನ್ನಡ ಸರ್ಕಾರಿ ಶಾಲೆಗಳಿಗೆ ಗಿಡ ಹಾಕಿಸುವ ಮುಖೇನ ಈ ಶಾಲೆಯಲ್ಲಿ ಗಿಡ ಹಾಕುವುದಕ್ಕೆ ಹಲವಾರು ಗಿಡಗಳ ನರ್ಸರಿಗಳಿಗೆ ಭೇಟಿ ನೀಡಿ ಅಲ್ಲಿರುವಂಥ ಗಿಡಗಳನ್ನು ಖರೀದಿ ಮಾಡಿ ಆ ಸಸ್ಯಗಳನ್ನು ತಂದು ಕನ್ನಡ ಸರ್ಕಾರಿ ಶಾಲೆಗಳಲ್ಲಿ ಗಿಡ ಹಾಕಿಸುವಂಥ ಕೆಲಸವನ್ನು ಪ್ರತಿ ವರ್ಷವೂ ಕೂಡ ಮಾಡ್ತಾ ಇರ್ತೀವಿ. ಬಂಧುಗಳೇ, ಸಸ್ಯಗಳು ಹಲವಾರು ರೀತಿಯಲ್ಲಿ ಇದ್ದಾವೆ. ಹಣ್ಣು, ಸೀಬೆಹಣ್ಣು, ಸಪೋಟ, ಅಶೋಕ, ಮಹಾಗನಿ, ಹಲವಾರು. ಕನ್ನಡ ಸರ್ಕಾರಿ ಶಾಲೆಗಳಲ್ಲಿ ಗಿಡ ಹಾಕಿಸ್ತೀನಿ ಎಲ್ಲ. ಒಂದು ಈ ಸಲ ಜೂನ್ ಜುಲೈಯಲ್ಲಿ. ನಮ್ದೇನು ಈ ಕೆಲಸ ಅಲ್ಲ, ಡಿಸ್ ಕೆಲಸ ಅಲ್ಲ, ನಮ್ಮದು ಒಂದು ಪರಿಸರ ಸಂರಕ್ಷಣೆ.